ಬಿಜೆಪಿ ಪ್ರತಿಭಟನೆ ಮಾಡಬೇಕಂತ ಕೇಂದ್ರದ ಸರ್ಕಾರದ ಮೇಲೆ ರಾಜ್ಯದ ಸರ್ಕಾರ ಮೇಲಲ್ಲ ಈ ರಾಜ್ಯದಲ್ಲಿ ಏನಾದ್ರು ಅನ್ಯಾಯ ಆಗಿದೆ ಅಂತಂದ್ರೆ ಬಿಜೆಪಿಯ ಆಡತ ಕೇಂದ್ರ ಸರ್ಕಾರದಲ್ಲಿ ಮೆಕ್ಕೆಜೋಳಕ್ಕೆ ಕಬ್ಬಿಗೆ ಈ ಇದು ಸಕ್ಕರೆ ಬೆಲೆ ಎತ್ನಾಲು ಇವೆಲ್ಲದಕ್ಕೂ ಕೂಡ ಅನ್ಯಾಯ ಆಗಿರೋದಕ್ಕೆ ಇವತ್ತು ಆಗಿರೋಂಥದ್ದು ಯಾವುದು ಕೂಡ ನಮ್ಗೇನು ಗ್ರ್ಯಾಂಟ್ ಕೊಡಬೇಕು ಒಂದು ಗ್ರ್ಯಾಂಟು ಅವ್ರು ಕೊಡ್ತಾಯಿಲ್ಲ ರೈತರಿಗೆ ಏನು ಸಹಾಯ ಮಾಡಬೇಕು ಮಾದಾಯಿ ಇದನ್ನ ಇವತ್ತು ಅವ್ರ ಕೇಳ್ತು ತೀರ್ಮಾನ ಮಾಡೋಕ್ಕಾಗಲಿಲ್ಲ ಈಗ ಮೇಕೆದಾಟು ನಾವು ಭಾಳ ಹೋರಾಟ ಮಾಡಿ ನಮ್ಗೆ ನ್ಯಾಯ ಸಿಕ್ಕಿದೆ ನಮ್ಮ ಕಾಲದಲ್ಲಿ ಅದಕ್ಕೂ ಕೂಡ ಒಂದು ದಿನದಲ್ಲಿ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ರು ಅದು ಇಲ್ಲ ಆಯಿತಾ ಐದು ಸಾವಿರ ನಾನೂರು ಕೋಟಿ ರೂಪಾಯಿ ಕೊಡಬೇಕಾಯಿತು ಏನು ನಿರ್ಮಲಾ ಸೀತಾರಾಮ ಅವರು ಬಜೆಟಲ್ಲಿ ಓದಿದ್ದು ಇವತ್ತು ಒಂದು ರೂಪಾಯಿ ಬರಲಿಲ್ಲ ಆಮೇಲೆ ಇದ್ರದ್ದು ನಾವು ಅವರೆಲ್ಲರೂ ಕೂಡ ರೈತರಿಗೆ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ನಾವು ಅನೌನ್ಸ್ಮೆಂಟ್ ಮಾಡಿದೆವು ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಅಂತ ಹೇಳಿ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದೆವು ಇವತ್ತವರೆಗೂ ಕೂಡ ವಾಟ್ರ್ ಇದನ್ನ ಮೂರನೇ ಇದ್ರದ್ದು ಗೆಜೆಟ್ನ ನೋಟಿಫಿಕೇಷನ್ ಮಾಡಿಲ್ಲ ಸೊ ಇವತ್ತೇನಾರು ಆಗಿದೆ ಅಂತಂದರೆ ಬಿ ಜೆ ಪಿಯ ಕೇಂದ್ರ ಸರ್ಕಾರದ ಮೇಲೆ ಅವ್ರು ಮಾಡಬೇಕೇ ಹೊರತು ಅವರಿಗೆ ಮಾನ ಮರ್ಯಾದೆ ಇಲ್ಲ ಒಂದಿನ ದಿನ ಹೋಗಿ ಒಬ್ಬ ಎಂ ಪಿಗಳು ಬಾಯಿ ತೆಗಿರಿಲ್ಲ ಸರ್ವಪಕ್ಷ ಖಂಡಿತ ನಾವು ಡೇಟ್ ಫಿಕ್ಸ್ ಮಾಡಿದ್ದು ಆಲ್ ಪಾರ್ಟಿ ಮೀಟಿಂಗ್ ಮಾಡಬೇಕು ಅಂತ ಎಂಟನೇ ತಾರೀಖ್ ಮಾಡಿದ್ದವು ಅವರು ಇಕ್ಕಟ್ಟಿಗೆ ಬರ್ಬೇಕಾಯ್ತದೆ ನಾವು ಬರಕ್ ಆಗಲ್ಲ ಅಂತೇಳಿ ನಮ್ಗೆಲ್ಲ ಕಾಗ್ದೆ ಬರೆದ್ರು ಆಯ್ತು ನಿಮ್ಮ ಹತ್ರನೇ ಮಾತಾಡ್ತೀವಿ ಅಂತೇಳಿ ನಾವು ಟೈಮ್ ಕೊಟ್ಟಿದ್ದೀವಿ ಅವ್ರ್ ಹೇಳಿದ್ವಿ ನಾವು ನಾ ಇಲ್ಲ ಅವ್ರಿಗೆ ಅವ್ರು ಕೇಳ್ಬೇಕೀಗ ಅವ್ರು ಯಾವಾಗ ಹೇಳ್ತಾರೆ ನಾವು ತರಡಿದೀವಿ ಯಾವಾಗ್ಲೂ ನಮ್ದು ತಿಳಿದೆ ನಾನು ಚೀಫ್ ಮಿನಿಸ್ಟರ್ ಅಲ್ಲಿ ಯಾವ ತರದ ಭಿನ್ನಾಭಿಪ್ರಾಯ ಹಿಂದೇನು ಇಲ್ಲ ಇವತ್ತು ಇಲ್ಲ ಮುಂದೇನೂ ಇಲ್ಲ ಅವ್ರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನನಗಿನ್ನ ಅರ್ಥ ಇಲ್ಲ